ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ಒಳ್ಳೆ ಬಿರಿಯಾನಿ, ಮಟನ್ ಬಿರಿಯಾನಿ ತುಂಬ ಸಿಂಪಲಾಗಿ ಬಹಳ ಬೇಗನೆ ಮಾಡಿಕೊಂಡು ತಿನ್ನುವಂಥ. ಸೊ ಮಟನ್ 1 kg, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಅರಿಶಿನ ಅರ್ಧ ಟೀ ಸ್ಪೂನ್, ಖಾರ ಪುಡಿ 1 ಟೀ ಸ್ಪೂನ್, ಮತ್ತು ಮಸಾಲೆ ಬಂದ್ಬಿಟ್ಟು ಸೋಂಪು 1 ಟೀ ಸ್ಪೂನ್ ತೊಗೊಂಡಿದ್ದೀನಿ, ಚಕ್ಕೆ 2 ಇಂಚು, ಲವಂಗ ಒಂದು 6ರಿಂದ 7 ತೊಗೊಂಡಿದ್ದೀನಿ, 2 ಬಿರಿಯಾನಿ ಎಲೆ, 3/4 ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರಕ್ಕೆ ಹಸಿಮೆಣಸಿನ್ಕಾಯಿ ಒಂದು 4, 2 ಈರುಳ್ಳಿ. ಒಂದು ದೊಡ್ಡ ಕುಕ್ಕರ್ ತೊಗೊಂಡು ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ಮಸಾಲೆನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಮತ್ತು ಈಗ ನಾನು ಮಟನ್ ಇಟ್ಟಿದ್ದೀನಲ್ಲ, ಅದನ್ನೆಲ್ಲ ತೊಳ್ಕೊಂಡು ಈ ಕುಕ್ಕರ್ಗೆ ಸೇರಿಸ್ಕೊಂಡು ಸ್ವಲ್ಪ ಕಲಿಸ್ಬೇಕು. ಮಟನ್ ಕಲರ್ ಚೇಂಜ್ ಆಗಬೇಕು, ಅಷ್ಟು ತನಕ ಕುಕ್ಕರು ಓಪನ್ ಆಗಿ ಇಟ್ಕೊಂಡು ಬೇಯಿಸ್ಕೋಬೇಕು. ಚೆನ್ನಾಗಿ ಕಲಿಸ್ತಾ ಇರಬೇಕು. ಯಾಕೆ ಹಾಕಿದ ತಕ್ಷಣವೇ ಅದು ಎಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ. ಸೊ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಕಲಿಸ್ಕೋಬೇಕು. ಕಲಿಸ್ಕೊಂಡಾಗ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗೆ ಕಲಿಸಿದ್ರೆ ಎಲ್ಲ ಕಟ್ಟಾಗಿ ಪುಡಿ ಪುಡಿ ಆಗುತ್ತೆ. ಮಟನು ಹಸಿ ವಾಸನೆ ಹೋಗಬೇಕು ಮತ್ತು ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸೊ ಹಾಗೆ ಇದು ಮಿಕ್ಸ್ ಮಾಡ್ಕೋಬೇಕು. ಇದೇ ಪ್ರೊಸೀಜರ್ ಆ್ಯಕ್ಚುಲಿ. ಹೀಗೆ ಮಟನ್ ಬಿರಿಯಾನಿ ಮಾಡೋದು ತುಂಬ ರುಚಿಯಾಗಿರುತ್ತೆ ಮತ್ತು ತಿನ್ನಲಿಕ್ಕೆ ಮತ್ತೆ ಮತ್ತೆ ಬೇಕು ಅನಿಸುತ್ತೆ. ಸೊ ಒಮ್ಮೆ ಮಾಡಿ ಈ ಥರ ಟ್ರೈ ಮಾಡಿ, ಬಹಳ ಚೆನ್ನಾಗಿ ಮಟನ್ ಬಿರಿಯಾನಿ ಬರುತ್ತೆ. ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಗೆ ಶೇರ್ ಮಾಡ್ಕೊಳ್ಳಿ, ಒಳ್ಳೆ ರೆಸಿಪಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ಮತ್ತು ಇದನ್ನು ಹೀಗೆ ಕಲಸಿ ಆಗಿದೆ ನೋಡಿ, ಎಲ್ಲ ಕಲರ್ ಚೇಂಜ್ ಆಗ್ತಾಯಿದೆ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಂಡು ಕಲಿಸ್ಕೊಳ್ತಾ ಹೋಗೋಣ. ಇದು ಚೆನ್ನಾಗಿ ಬೇಯಬೇಕು ಮತ್ತು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟು ತನಕ ಕಲಿಸ್ತಾನೆ ಇರಬೇಕು. ಮತ್ತು ಬಿಟ್ಟಾಗ ತಳ ಅಂಟ್ಕೊಂಡ್ಬಿಡುತ್ತೆ, ಅದರಿಂದ ನೀರು ಹಾಕಿಲ್ಲ ನಾವಿನ್ನು. ಸೊ ಇದನ್ನು ಹಾಗೆ ಕಲಿಸ್ತಾ ಹೋಗ್ಬೇಕು. ಉಪ್ಪು ಹಾಕಿದ ತಕ್ಷಣವೇ ಮಟನ್ ನೀರು ಬಿಟ್ಕೊಳ್ಳುತ್ತೆ. ಸೊ ಅದನ್ನು ಗಟ್ಟಿ ಆಗಲಿ ಅಂತ ಹೇಳ್ಬಿಟ್ಟು ಕಲಿಸ್ಕೊಳ್ಳೋದು. ಮತ್ತು ಉಪ್ಪು ಬೇಗನೆ ಅಂಟುತ್ತೆ. ಸೊ ಈ ಥರ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಉಪ್ಪು ಖಾರ ಮಟನ್ಗೆ ಹೊಂದ್ಕೋಬೇಕು. ಸೊ ಅಷ್ಟು ತನಕ ನಾವು ಹೀಗೆ ಬೇಯಿಸ್ಕೊಂಡು ಕಲಿಸ್ಕೊಳ್ಳೋದು ಆಗ್ತಾಯಿದೆ ನೋಡಿ. ಒಳ್ಳೆಯ ಮಿಕ್ಸ್ ಕೊಡಬೇಕು. ಈ ಥರನೇ ಮಾಡ್ತಾಯಿದ್ರೆ ಅದು ಅಂಟತೆ, ಹಾಗೆ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಹೋಗುತ್ತೆ. ಮೇಲೆ ಕೆಳಗಡೆ ಎಲ್ಲ ಮಾಡ್ತಾಯಿದ್ರೆ ಚೆನ್ನಾಗಿ ಫ್ರೈ ಆಗ್ತಾ ಹೋಗುತ್ತೆ. ಸೊ ಇದು ಆಗ್ತಾಯಿದೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಖಾರ ಮತ್ತು ಅರಿಶಿನ ಪುಡಿ ಒಮ್ಮೆನೇ ಹಾಕ್ಕೊಂಡೆ. ಹೀಗೆ ಮಿಕ್ಸ್ ಆಗ್ತಾ ಇದ್ದಂಗೆ ಒಳ್ಳೆಯದಾಗಿ ಚೆನ್ನಾಗಿ ಎಲ್ಲನೂ ಸ್ವಲ್ಪ ಫ್ರೈ ಆದಂಗೆ ಆಗುತ್ತೆ. ಮತ್ತು ಇದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸುವಾಸನೆ ಚೆನ್ನಾಗಿರುತ್ತೆ. ಆಗಿದೆ, ಬೇಯಿಸ್ಕೋಬೇಕು. 1 kg ಆದರೆ ಒಂದು 3/4 ಗ್ಲಾಸ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದು ಹಾಕ್ಕೊಂಡು ಸ್ವಲ್ಪ ಕುದೀಲಿಕ್ಕೆ ಬಿಡ್ತೀನಿ. ಮತ್ತು ಕುಕ್ಕರ್ ಮುಚ್ಚಳ ಹಾಕಿ, ಖಾರ ಬೇಕಾದರೆ ಮತ್ತೊಮ್ಮೆ ಹಾಕ್ಕೋಬೋದು. ಖಾರ ಸ್ವಲ್ಪ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕಿ ವೇಟ್ರ್ ಇಟ್ಟು ಹೈ ಫ್ಲೇಮಲ್ಲಿ ಇಡ್ತೀನಿ. ಸೊ ಇದು ಬೇಯಲಿಕ್ಕಂತ ನಾನು ವೆಯ್ಟ್ ಮಾಡ್ತೀನಿ, ಎಷ್ಟೊತ್ತಾಗುತ್ತೋ ನೋಡೋಣ. ಸೊ ಒಂದು 4ರಿಂದ 5 ವಿಷಲ್ ಬರಬೇಕು. ಜಾಸ್ತಿಯಾಗಿ ಒಳ್ಳೆ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿದ್ರೆ ಒಂದು 4 ವಿಷಲ್ ಆದರೆ ಅಷ್ಟೇ ಸಾಕಾಗುತ್ತೆ. ಸೊ ನನ್ನ ಕುಕ್ಕರಲ್ಲಿ ನಾನು 5 ವಿಷಲ್ ಹಾಕ್ಕೊಳ್ತೀನಿ ಮಟನ್ ಚೆನ್ನಾಗಿ. ಈಗ 5 ವಿಷಲ್ ಬಂದಿದೆ ಕುಕ್ಕರು. ಸೊ ಪಕ್ಕಕ್ಕೆ ಇಳಿಸ್ಕೊಳ್ಳೋಣ, ತಣ್ಣಗಾಗಲಿ. ವೆಯ್ಟ್ರನ್ನು ತೆಗೆದು ಪಕ್ಕಕ್ಕಿಡೋಣ. ಸೊ ಈಗ ನಾನು ಒಂದು ಪಾತ್ರೆ, ದೊಡ್ಡ ಅಗಲವಾದ ಪಾತ್ರೆ ತೊಗೊಳ್ತೀನಿ. ಇವಾಗ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಇದು ಪಾತ್ರೆ ಬಿಸಿಯಾಗಿದೆ. 50 ಗ್ರಾಮಷ್ಟು ಎಣ್ಣೆ ಹಾಕ್ಕೊಂಡು ಬಿರಿಯಾನಿ ಎಲೆ 2 ಹಾಕ್ಕೊಳ್ತಾ ಇದ್ದೀನಿ.
ಲವಂಗ ಒಂದು 10ರಿಂದ 12 ಹಾಕ್ಕೊಳ್ತೀನಿ. ಚಕ್ಕೆ ಒಂದು 3 ಇಂಚಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಇದು ನಾನು ಕಟ್ ಮಾಡಿ ಇಟ್ಕೊಂಡಿದ್ದಿರೋದು. ಸೊ ಇವಾಗ ಈರುಳ್ಳಿ ನೋಡಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಎಲ್ಲನೂ ಸೇರಿಸ್ಕೊಳ್ತೀನಿ. ಒಮ್ಮೆನೇ ಸೇರಿಸ್ಕೊಂಡು ಎಲ್ಲ ಕಲಿಸ್ಕೋಬೇಕು. ಸೊ ಈಗ ಇದನ್ನೆಲ್ಲ ಒಂದು ಫ್ರೈ ಮಾಡ್ಕೊಳ್ಳಿಕ್ಕೆ ಹಾಕ್ಕೊಳ್ಳೋಣ. ಇದು ಹೀಗೆ ಮಾಡಿದ್ರೇ ಬಿರಿಯಾನಿ ಚೆನ್ನಾಗಿ ಬರೋದು. ಸೊ ಈ ಸ್ಟೆಪ್ಪಲ್ಲೇ ಮಾಡ್ಕೋಬೇಕು. ಬಿರಿಯಾನಿಗೆ ಏನೆಲ್ಲ ಬೇಕು ಅಂತ ಹುಷಾರಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಬಿರಿಯಾನಿಗೆ ನಾನು ಈರುಳ್ಳಿ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇದು ಹಾಕಿದ ತಕ್ಷಣ ಎಣ್ಣೆ ಬಿಸಿ ಆಗಿದೆಯಲ್ಲ, ಸೊ ಅದರಿಂದ ಇದನ್ನು ಬೇಗ ಬೆಂದೋಗುತ್ತೆ. ಇದು ಆಗಿದ ತಕ್ಷಣವೇ ನಾನು ಟೊಮೊಟೊ ಇಟ್ಟಿದ್ದೀನಿ. ಟೊಮೊಟೊ ಒಂದು 2 ಆದರೆ ಸಾಕಾಗುತ್ತೆ, ಯಾಕಂದರೆ ಮಟನ್ ಬಿರಿಯಾನಿಗೆ ಟೊಮೊಟೊ ಜಾಸ್ತಿ ಬೇಕಾಗಿಲ್ಲ. ಸೊ 2 ಟೊಮೊಟೊನ ಸೇರಿಸ್ಕೊಳ್ತೀನಿ. ಹಾಗೆ 1 ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಕೊಳ್ತೀನಿ. ಮಟನ್ ಬೇಯಲಿಕ್ಕಂತ ಒಮ್ಮೆ ಹಾಕಿದ್ದು, ಬಿರಿಯಾನಿ ಮಾಡಲಿಕ್ಕಂತ ಒಮ್ಮೆ ಹಾಕ್ಕೊಳ್ಳೋದು. ಸೊ 2 ಬಾರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಖಾರದ ಪುಡಿ 2 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ ಅರ್ಧ ಟೀ ಸ್ಪೂನು, ಧನಿಯಾ ಪುಡಿ 1 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿ ಕಲಿಸ್ಕೊಳ್ಳೋದು. ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಇದಕ್ಕೆ ನಾನು ಪುದೀನ ಸೇರಿಸ್ಕೊಳ್ತೀನಿ. ಪುದೀನ ಇಲ್ಲದೆ ಬಿರಿಯಾನಿ ಆಗೋದಿಲ್ಲ, ಚಿಕನ್ ಆಗಲಿ ಮಟನ್ ಆಗಲಿ. ಸೊ ಒಳ್ಳೆ ಬಿರಿಯಾನಿ ಮಾಡಬೇಕಾದ್ರೆ ಪುದೀನ ಹಾಕಲೇಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಪುದೀನ ಹಾಕಿದ್ರೆ. ಪುದೀನ ಹಾಕದೆ ಬಿರಿಯಾನಿ ಮಾಡೋಕ್ಕೆ ಆಗಲ್ಲ. ಸೊ ಇದು ಮೇಯ್ನು ಇರಲೇಬೇಕು. ಸೊ ಪುದೀನಾನು ಸೇರಿಸ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇದೆ ಅಂತ ಹೇಳಿದ್ರು ಅದನ್ನು ಸೇರಿಸ್ಕೋಬೋದು, ತೊಂದರೆ ಇಲ್ಲ. ಬಟ್ ಪುದೀನ ಬೇಕೇ ಬೇಕಾಗುತ್ತೆ. ಇದನ್ನು ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನನೂ, ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಲ್ಲ, ಸೊ ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ಇವಾಗ ಮಟನ್ದು ಗ್ರೇವಿ ಇದೆಯಲ್ಲ, ಅದನ್ನೆಲ್ಲ ಇದರಲ್ಲಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಕಲಿಸ್ಕೊಂಡು ಫ್ರೈ ಆಗಲಿ ಮತ್ತು ಚೆನ್ನಾಗಿ ಬಾಯ್ಲ್ ಆಗಲಿ ಅಂತ ಹೇಳ್ಬಿಟ್ಟು ಕುದೀಲಿಕ್ಕೆ ಬಿಟ್ಟಿದ್ದೀನಿ. ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಇವಾಗ ನಾವು ನೀರನ್ನು ಅಳತೆ ಮಾಡ್ಕೋಬೇಕು. ಸೊ ಒಳ್ಳೆ ಅಕ್ಕಿ ಅಂತ ಹೇಳಿದೆ, ನಾವು ಚೆನ್ನಾಗಿ ಅನ್ನ ಮಾಡ್ಕೊಳ್ತೀವಿ ಉದುರುದ್ರಾಗಿ ಅಂತ ಹೇಳಿದೆ, ಆ ಅಕ್ಕಿ ಮೆಜರ್ಮೆಂಟಲ್ಲಿ ನೀರು ಹೇಗೆ ಇಡ್ತೀವೋ ಅದಕ್ಕೆ ಅದೇ ಪ್ರಕಾರನೇ ನೀರು ಇಟ್ಕೋಬೇಕು. ಕಡಿಮೆ ಮಾಡೋಂಗಿಲ್ಲ, ಜಾಸ್ತಿನೂ ಮಾಡೋಂಗಿಲ್ಲ. ನಿಮಗೆ ಉದುರು ಬೇಕಂದರೆ ಉದುರಾಗಿ ತಿಂದ್ರೇ ಬಿರಿಯಾನಿ ಚೆನ್ನಾಗಿರೋದು. ಮತ್ತು ಮುದ್ದೆ ಮುದ್ದೆ ಆಗಿದ್ದರೆ ಚೆನ್ನಾಗಿರೋಲ್ಲ. ಸೊ ಅಳತೆ ಪ್ರಕಾರನೇ ನೀರನ್ನು ಹಾಕ್ಕೋಬೇಕು. ನಿಮಗೆ ಅಳತೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದು ಲೋಟ ತೊಗೊಳ್ಳಿ. ಒಂದು ಲೋಟ ತೊಗೊಂಡು ಅಕ್ಕಿನ ಅಳತೆ ಮಾಡಿಕೊಂಡು 1 ಗ್ಲಾಸ್ ಅಕ್ಕಿ ಆದರೆ 2 ಗ್ಲಾಸು ನೀರು. ಸೊ ಅದೇ ಪ್ರಕಾರ ನಾನು 1 kg ಮಟನ್ಗೆ 1.5 kg ಅಕ್ಕಿ ಹಾಕ್ಕೊಳ್ತಾಯಿದ್ದೀನಿ. ಸೊ ಈಗ ಹಾಕ್ಕೊಂಡಿದ್ದು ಮೆಜರ್ಮೆಂಟ್ ಆಗಿದೆ. ಮಟನ್ದು ಗ್ರೇವಿ ನೀರೆಲ್ಲ ಇತ್ತಲ್ಲ, ಎಲ್ಲ ಹಾಕ್ಕೊಂಡಾಗಿದೆ. ಮತ್ತು ನೀರನ್ನು ಹಾಕ್ಕೊಂಡೆ. ಮತ್ತು ಇದಕ್ಕೆ ನೀರು ಅಳತೆ ಪ್ರಕಾರ ತೊಗೊಂಡಿದ್ದೀನಿ. 1.5 kgಗೆ 3 kgಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಅದು ಅಳತೆ ಪ್ರಕಾರ ನನ್ನ ಪಾತ್ರೆಯಲ್ಲಿ ತೊಗೊಂಡು ಹಾಕಿದ್ದೀನಿ. ಸೊ ನೀವು ಹಾಗೆ ಮಾಡಿ. ಸೊ ಅಕ್ಕಿನ ತೊಳ್ಕೊಂಡು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಕುದಿ ಬರಲಿ. ಮತ್ತು ಇದಕ್ಕೆ ಮುಂಚೆನೇ ನೀವು ಅಕ್ಕಿ ಹಾಕ್ತೀನಿ ಅಂತ ಹೇಳಿದ್ರೆ ಸೊ ಫಸ್ಟು ನೀರನ್ನು ಟೇಸ್ಟ್ ಮಾಡ್ಕೊಳ್ಳಿ. ಈ ಗ್ರೇವಿ ನೀರಿದೆಯಲ್ಲ, ಆ ನೀರನ್ನು ಟೇಸ್ಟ್ ಮಾಡ್ಕೊಳ್ಳಿ. ಉಪ್ಪು ಖಾರ ಸರಿ ಇರಬೇಕು. ಸೊ ಅದರಿಂದ ಸೊ ಹಂತ ಹಂತವಾಗಿ ನಾವು ಟೇಸ್ಟ್ ಮಾಡ್ತಾ ನಾವು ಅಡುಗೆ ಮಾಡಿದ್ರೆ ಬಿರಿಯಾನಿ ಹೇಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಸೊ ಇದನ್ನು ನಾವು ಟೇಸ್ಟ್ ಮಾಡಿ ನೋಡಿದಾಗ ಉಪ್ಪು ಖಾರ ಸ್ವಲ್ಪ ಮುಂದಿರಬೇಕು. ಸೊ ಆಗ ಚೆನ್ನಾಗಿ ಬಿರಿಯಾನಿ ಆಗುತ್ತೆ. ಸೊ ಇದು ಆಗಿದೆ. ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ರುಚಿ ನೋಡ್ಕೋಬೇಕು. ರುಚಿ ನೋಡಿ ಉಪ್ಪು ಖಾರ ಮುಂದೆ ಇದ್ದಾಗ ನಾವು ಕಲಿಸ್ಬಿಟ್ಟು ಮುಚ್ಚಳ ಹಾಕಿ ಮುಚ್ಚಿಡೋಣ. ಮುಚ್ಚಳ ಹಾಕಿ ನಾನು ಮುಚ್ಚಿಡ್ತಾ ಇದ್ದೀನಿ. ಮುಚ್ಚಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಜಾಸ್ತಿ ಫ್ಲೇಮ್ ಹೈ ಮಾಡಬಾರ್ದು, ಯಾಕಂದರೆ ಮುಚ್ಚಿಡೋದ್ರಿಂದ ಅಕ್ಕಿ ಏನಾಗುತ್ತೆ ಅಂತ ನಮ್ಗೆ ಗೊತ್ತಾಗಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಜಾಸ್ತಿ ನೀವು ಕುದಿಸಿಲ್ಲ ಅಂತ ಹೇಳಿದ್ರೆ ಸೊ ಹೈ ಫ್ಲೇಮಲ್ಲಿಟ್ಟು ಸ್ವಲ್ಪ ಹೊತ್ತು ಕುದೀಲಿಕ್ಕೆ ಬಿಡೋಣ. ಥರ ಆದರೆ ಗೊತ್ತಾಗ್ಬಿಡುತ್ತೆ. ಸೊ ನಾವು ಒಮ್ಮೆನೇ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ವಿಷಲ್ ಬಂದಿದ ತಕ್ಷಣ ಆಫ್ ಮಾಡೋದು. ಇದು ಓಪನಾಗಿ ಮಾಡ್ತಾ ಇರೋದ್ರಿಂದ ಒಮ್ಮೆನೇ ಮೀಡಿಯಮ್ ಫ್ಲೇಮಿಟ್ಟು ಅಡುಗೆ ಮಾಡ್ಕೊಳ್ಳೋಣ. ಸೊ ಮತ್ತೊಮ್ಮೆ ಓಪನ್ ಮಾಡಿ ನೋಡೋಣ ಏನೇ ಆಗಿದ್ದರೆ. ಅಲ್ಲಿ ಬೆಂದಿದೆ ಅಂತ ಹೇಳಿದ ತಕ್ಷಣವೇ ನಾವು ಅನ್ನನ ತಿರ್ಗಿಸ್ಕೋಬೋದು. ತಿರುಗಿಸಿ ಕಡೆ ಅನ್ನನ ಮಾಡಿ ಹಾಕಿ ಮುಚ್ಚಿಡಬೇಕು. ಅನ್ನ ಬೆಂದಿಲ್ಲ, ಅರ್ಧ ಬರ್ಧ ಬೆಂದಿದೆ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ನೀರು ಪ್ರಮಾಣ ನೋಡಿಕೊಂಡು ಕರೆಕ್ಟಾಗಿ ಹಾಕ್ಕೋಬೇಕು. ಬೆಂದಿರೋ ನೀರನ್ನು ಲೆಕ್ಕ ಹಾಕ್ಕೋಬೇಡಿ, ಯಾಕಂದರೆ ಅದು ಒಂದು ಗ್ಲಾಸೇ ಹಾಕಿರೋದು. ಒಂದು ಗ್ಲಾಸ್ ಆದರೆ ಅರ್ಧ ಗ್ಲಾಸ್ ಆಗಿ ಬರುತ್ತೆ. ಸೊ ಅದು ಲೆಕ್ಕ ಹಾಕ್ಕೋಬೇಡಿ. ಸ್ಟೀಮೆಲ್ಲ ಇವ್ಯಾಪ್ರೇಟ್ ಆಗುತ್ತಲ್ಲ, ಸೊ ಅದೆಲ್ಲ ಲೆಕ್ಕಕ್ಕೆ ಅಲ್ಲೇ ಬರುತ್ತೆ. ಸೊ ಕಲಸಿ ನೋಡಿ, ಇದು ನೋಡಿ ಮುಕ್ಕಾಲು ಬೆಂದಿದೆ. ಸೊ ಮುಕ್ಕಾಲು ಬೆಂದಿದೆ ಅಂತ ಹೇಳಿದ್ರೆ ಸರಿಯಾಗಿ ಬರುತ್ತೆ ಅನ್ನ. ಸೊ ಮತ್ತೊಮ್ಮೆ ಹಿಂಗೆ ಕಲಿಸ್ಬಿಟ್ಟು, ಜಾಸ್ತಿ ಕಲ್ಸೋಕೆ ಹೋಗ್ಬಾರ್ದು ಬಿರಿಯಾನಿನ ಯಾವತ್ತು. ಬೇರೆ ಕಲಸಿದ್ರೆ ಅನ್ನ ಎಲ್ಲ ಒಡ್ಕೊಂಡು ಅನ್ನ ಮುದ್ದೆ ಆಗ್ಬಿಡುತ್ತೆ. ಮತ್ತು ಎಲ್ಲ ಒಡೆದ ಅಕ್ಕಿಯಾಗಿ ಅನ್ನ ಆಗಿ ಇರುತ್ತೆ. ಮತ್ತು ಮುದ್ದೆ ಮುದ್ದೆ ಆಗೋಕ್ಕೂ ಚಾನ್ಸಸ್ ಇರುತ್ತೆ. ಸ್ವಲ್ಪ ಕಲಿಸ್ಕೊಂಡು ನೋಡ್ಕೋಬೇಕು. ಆಗಿದೆ ಈಗ ಅನ್ನ. ಸೊ ಇದನ್ನು ಮುಚ್ಚಳ ಹಾಕಿ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ಮತ್ತೊಮ್ಮೆ ಅನ್ನ ತೆಗೆದು ನೋಡೋಣ. ಅನ್ನ ಸಖತ್ತಾಗಿ ಬಂದಿದೆ ಬಿರಿಯಾನಿ. ಸೊ ಈ ಬಿರಿಯಾನಿನ ನಾವು ಸರ್ವ್ ಮಾಡ್ಕೊಳ್ಳೋಣ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಒಳ್ಳೆಯ ಮಟನ್ ಬಿರಿಯಾನಿ ನೀವು ಮನೇಲೇ ಮಾಡಿಕೊಂಡು ತಿನ್ನಿ. ಫ್ರೆಂಡ್ಸು ರಿಲೇಟಿವ್ಗೆ ಶೇರ್ ಮಾಡ್ಕೊಳ್ಳಿ. ಒಳ್ಳೆ ಬಿರಿಯಾನಿ ಮನೇಲೇ ಮಾಡಿಕೊಂಡು ತಿನ್ಬೋದು. ಈ ಥರ ಬಿರಿಯಾನಿ ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಯಾವುದೋ ನಾವು ಫಂಕ್ಷನ್ ಮಾಡುವಾಗ ಇಲ್ಲ ಮನೇಲಿ ಯಾರಾದರೂ ಗೆಸ್ಟ್ ಬಂದಾಗ ಈ ಥರ ಒಂದು ಬಿರಿಯಾನಿ ಮಾಡಿಕೊಂಡು ಎಲ್ರಿಗೂ ತಿನ್ಬೋದು. ತುಂಬ ಚೆನ್ನಾಗಿರುವಂತಹ ಒಂದು ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಮನೇಲೇ ಮಾಡ್ಕೊಂಡು ತಿನ್ನೋದು ತುಂಬಾ ಆರೋಗ್ಯಕರವಾಗಿರುತ್ತೆ. ಈ ಥರ ಬಿರಿಯಾನಿ ಮಾಡ್ಕೊಳ್ಳಿ, ತಿನ್ನಿ, ಎಂಜಾಯ್ ಮಾಡಿ. ಧನ್ಯವಾದಗಳು. ಶೇರ್ ಮಾಡ್ಕೊಳ್ಳಿ.